ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳದ ಸುತ್ತಮುತ್ತ ನಡೆದಿರೋ ಸರಣಿ ಹತ್ಯಾಕಾಂಡ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮುಂದೆ ಏನಾಗುತ್ತೋ ಅನ್ನೋ ಕುತೂಹಲ ಸಹಜವಾಗಿ ನಿಮ್ಮೆಲ್ಲರಿಗೂ ಕೂಡ ಇದೆ. ಜೊತೆಗೆ ಇಲ್ಲಿಯವರೆಗೂ ಕೂಡ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಅಮಾಯಕ ಹೆಣ್ಣು ಮಕ್ಕಳಿಗೆ ಆದಂಥ ಅನ್ಯಾಯಕ್ಕೆ ಮೊರುಕವನ್ನು ವ್ಯಕ್ತಪಡಿಸಿ ನ್ಯಾಯ ಸಿಗಲಿ ಅಂತ ಹೋರಾಡ್ತಾ ಬರ್ತಾರೋ ಕಾಯ್ತಾ ಇರೋ ನಿಮಗೆಲ್ರಿಗೂ ಕೂಡ ಸಂತಸದ ಸುದ್ದಿ ಕಾದಿದೆ. ಸ್ನೇಹಿತರೆ, ಅದಕ್ಕೆ ಕಾರಣ ಕೂಡ ಇದೆ. ಇವತ್ತು ಅನಾಮಧೇಯ ವ್ಯಕ್ತಿ ಹುಟ್ಟು ಹಾಕಿದಂಥ ಒಂದು ದೊಡ್ಡ ಕೇಸ್ ಇದು. ಇದು ಕೇವಲ ರಾಜ್ಯಕ್ಕೆ ಸೀಮಿತವಾಗಿಲ್ಲ, ರಾಷ್ಟ್ರವ್ಯಾಪಿ ಹಬ್ತಾ ಇದೆ. ದಿಲ್ಲಿಯವರೆಗೂ ಕೂಡ ಸದ್ದು ಮಾಡ್ತಾರೋ ಕೇಸ್ಗೆ ಒಂದು ಲಾಜಿಕಲ್ ಎಂಡ್ ಸಿಗಬೇಕಾದ್ರೆ ಮೊದಲು ಸಾಕ್ಷ್ಯಧಾರನನ್ನು ಮೊದಲು ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗಬೇಕಿತ್ತು. ಆದರೆ ಇಷ್ಟನ್ನು ಕೂಡ ಮಾಡದೆ ಪೊಲೀಸರು ಮಾತ್ರ ಬ್ರೈನ್ ಮ್ಯಾಪಿಂಗ್ ಮಾಡ್ತೀವಿ, ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡ್ತೀವಿ ಅಂತ ಬೆಳ್ತಂಗಡಿ ಕೋರ್ಟ್ ಅನುಮತಿ ಪಡೀಲಿಕ್ಕೆ ಮುಂದಾಗಿದ್ದು ಭಾಳಷ್ಟು ವಿಪರ್ಯಾಸ ಅಂತ ಅನಿಸುತ್ತೆ. ಈ ಸಂಗತಿಯೇ ಇದೀಗ ಪೊಲೀಸರಿಗೆ ಮುಳುವಾಗ್ತಾ ಇರೋದು, ಸರ್ಕಾರಕ್ಕೂ ಕೂಡ ಮುಳುವಾಗ್ತಾ ಇರೋದು. ಈಗ ಕೋಲ್ ಕೊಟ್ಟು ಹೊಡೆಸ್ಕೊಳ್ಳುವ ಪರಿಸ್ಥಿತಿಗೆ ಸರ್ಕಾರ ಕೂಡ ಬರ್ತಾ ಇದೆಯೇನೋ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಈ ಕೇಸ್ನಲ್ಲಿ ಅಡಗಿರ್ತಕ್ಕಂಥ ವಿಷಸರ್ಪಗಳು ಯಾರು ಅನ್ನೋ ಸಮಯ ಗೊತ್ತಾಗಲಿಕ್ಕೆ ಆ ಕಾಲ ಸನ್ನಿಹಿತವಾಗೋ ಸಮಯ ಕೂಡ ಬರ್ತಾ ಇದೆ. ಸ್ನೇಹಿತರೆ, ಜೂನ್ ಇಪ್ಪತ್ತೆರಡಕ್ಕೆ ಇದೇ ವೈರಲ್ ಅನಾಮಿಕ ವ್ಯಕ್ತಿ ಬರೆದಂಥ ಪತ್ರ, ಅದಾದಮೇಲೆ ಪೊಲೀಸ್ನವರು ನಾರ್ಕೋ ಅನಾಲಿಸಿಸ್ ಮಾಡ್ತೀವಿ ಅಂತ ಹೇಳಿ ಮುಂದಾಗಿರೋ ಪ್ರಕರಣದ ಹಿಂದೆ ಇರೋ ಕುತಂತ್ರಗಳ ಬಗ್ಗೆಯೂ ಕೂಡ ಚರ್ಚೆ ಆಗ್ತಿದೆ. ಅದರ ಬಗ್ಗೆಯೂ ಕೂಡ ನಾನು ಈ ಸ್ಟೋರಿಯಲ್ಲಿ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಇನ್ನೊಂದು ಈ ದೂರುದಾರನ ಕುರಿತಾದಂಥ ಒಂದು ಗುಡ್ ನ್ಯೂಸ್ ಹೇಳಿಬಿಡಲೇಬೇಕು ನಿಮಗೆ. ಯಾಕೆಂದರೆ ಯಾರೂ ಕಾಣದೇ ಇರೋ ಜಾಗದಲ್ಲಿ ಈತ ಹೂತು ಹಾಕಿರೋದು, ಎಸ್ಪೆಷಲಿ ನಮಗೆಲ್ಲರೂ ಕೂಡ ಆ ಥರದ ಒಂದು ಅನುಮಾನ ಸಹಜವಾಗಿರುತ್ತೆ. ಅಷ್ಟು ಕಾನ್ಫಿಡೆಂಟ್ ಆಗಿದ್ದಾನ ಅಂತ ಕೆ ವಿ ಧನಂಜಯ್ ಲಾಯರ್ ಅವ್ರನ್ನ ಹುಡುಕಿಕೊಂಡು ಹೋದಂಥ ಇದೇ ಸಾಕ್ಷ್ಯಾಧಾರ, ಇದೇ ವಕೀಲರ ಮುಂದೆ ಬಹಳಷ್ಟು ಅಚ್ಚರಿ ಸ್ಫೋಟಕವಾದಂಥ ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದಾನೆ. ಧರ್ಮಸ್ಥಳದ ಗುಡ್ಡದಲ್ಲಿ, ಅದು ಕೂಡ ಒಂದೇ ಜಾಗದಲ್ಲಿ ಅಲ್ಲದೆ, ಅಂದರೆ ಒಂದೇ ಜಾಗ ಅಂದರೆ ರುದ್ರಭೂಮಿ ಅನ್ನೋ ರೀತಿಯಾಗಿ ಅಲ್ಲ, ಬೇರೆ ಬೇರೆ ರ್ಯಾಂಡಮ್ ಆಗಿ ಖಾಲಿ ಇರೋ ಜಾಗದಲ್ಲಿ, ಯಾರೂ ಓಡಾಡದೇ ಇರೋ ಜಾಗದಲ್ಲಿ ನಾನು ಹೂತಾಕಿದ್ದೀನಿ, ಈ ರೀತಿಯಾಗಿ ನೀನು ಹೂತು ಹಾಕುವಂಥ ನನ್ನ ಬಳಿಯೇ ಒಂದು ನೂರಾರು ಮೃತದೇಹಗಳನ್ನು ಹೂತು ಹಾಕಿಸಿದ್ದಾರೆ ಅಂತ ಖಚಿತವಾದಂಥ ಮಾಹಿತಿಯನ್ನು ಇದೇ ಸಾಕ್ಷ್ಯಾಧಾರ ಈಗ ಕೊಟ್ಟಿದ್ದಾನೆ. ಹಾಗಾಗಿ ಧರ್ಮಸ್ಥಳದಲ್ಲಿ ಗೊತ್ತು ಗುರು ಇಲ್ಲದೆ ಪೊಲೀಸ್ ಇಲಾಖೆಯಿಂದ ಮಣ್ಣು ಮಾಡಿರ್ತಕ್ಕಂಥ ಮೃತದೇಹಗಳ ಅಲ್ಲ ಇದು ಅನ್ನೋದು ಒಂದು ಖಾತ್ರಿ ಆಗ್ತಾ ಇದೆ. ಆದರೆ ಪೊಲೀಸ್ನವರು ಮಾತ್ರ ಆತನಿಗೆ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಅದಕ್ಕಾಗಿ ಕೋರ್ಟ್ನ ಅನುಮತಿಯ ಮೊರೆಯನ್ನು ಕೂಡ ಹೋಗಿದ್ದಾರೆ. ಆದರೆ ಈ ನಾರ್ಕೋ ಅನಾಲಿಸಿಸ್ ಮಾಡಿಬಿಟ್ರೆ ಎಂತಹ ಎಡವಟ್ಟುಗಳು ಕೂಡ ಆಗಬಹುದು ಅನ್ನೋ ಆತಂಕ ಕೂಡ ಇದೆ. ಅದೇನೆಂದರೆ, ಹೆಚ್ಚಾಗಿ ಈ ನಾರ್ಕೋ ಅನಾಲಿಸಿಸ್ನ ಯಾವಾಗ ಮಾಡ್ತಾರೆ ಅಂದರೆ, ಆ ವ್ಯಕ್ತಿ ಯಾರು ಆರೋಪಿಗಳು ಅನ್ನೋ ಹೆಸರನ್ನು ಯಾವಾಗ ಬಹಿರಂಗಪಡಿಸ್ತಾನೋ ಆ ಬಹಿರಂಗಪಡಿಸಿದ ಹೆಸರು ಅವರೇನಾ ಅನ್ನೋ ಖಚಿತತೆಗೆ ಮಾಡ್ತಕ್ಕಂಥ ಟೆಸ್ಟ್ ಇದು. ಬ್ರೈನ್ ಮ್ಯಾಪಿಂಗ್ ಆಗಲಿ, ಈ ನಾರ್ಕೋ ಅನಾಲಿಸಿಸ್ ಆಗಲಿ, ಎರಡೂ ಸೇರಿ ಹೇಳ್ತಾ ಇರೋದು ನಾನು. ಆದರೆ ಈಗಲೇ ಆತನನ್ನು ಎಲ್ಲಾದರೂ ಈ ನಾರ್ಕೋ ಅನಾಲಿಸಿಸ್ಗೆ ಒಳಪಡಿಸಿ ಮೆಂಟಲ್ ಹೆರಾಸ್ ಮಾಡ್ತಕ್ಕಂಥ ಪ್ರಶ್ನೆಗಳನ್ನು ಕೇಳಿ, ಜೊತೆಗೆ ಆತನ ಸಂಪೂರ್ಣ ಮಾನಸಿಕ ಸ್ಮೃತಿ ಅಂದರೆ ಹಳೆಯ ನೆನಪುಗಳನ್ನೇ ಮರೆತು ಹೋಗುವ ರೀತಿ ಇನ್ವೆಸ್ಟಿಗೇಷನ್ ಏನಾದರೂ ಮಾಡಿಬಿಟ್ರೆ ಅನ್ನೋದೇ ಇಲ್ಲಿ ವಕೀಲರಾಗಿರ್ತಕ್ಕಂಥ ಧನಂಜಯ ಅವರ ಆರೋಪ. ಮುಂದೆ ಏನು ಅನ್ನೋದು, ಫಾರ್ ಎಕ್ಸಾಂಪಲ್, ನೀನು ಈ ಆರೋಪಗಳ ಹೆಸರನ್ನು ಅಂದರೆ ಈ ಆರೋಪಿಗಳ ಹೆಸರನ್ನು ಏನಾದರೂ ಹೇಳಿಬಿಟ್ರೆ ನೀನು ಸತ್ತು ಹೋಗಿಬಿಡ್ತೀಯಾ, ಎಲ್ಲ ನೆನಪನ್ನು ಮರೆತು ಹೋಗ್ತೀಯಾ ಅಂತ ಯಾವಾಗ ಈ ನಾರ್ಕೋ ಅನಾಲಿಸಿಸ್ ಮಾಡುವ ವೇಳೆ ಪ್ರಶ್ನೆಗಳನ್ನು ಕೇಳಿಬಿಟ್ರೆ, ಹೆದರಿಸ್ಬಿಟ್ರೆ ಆತನ ಸಂಪೂರ್ಣ ಸ್ಮರಣ ಶಕ್ತಿಯನ್ನೇ ಆತ ಕಳೆದುಕೊಂಡು ಬಿಡ್ತಾನೆ. ಹಾಗಾಗಿ ಈ ರೀತಿಯ ಬ್ರೈನ್ ಮ್ಯಾಪಿಂಗ್ ಆಗಲಿ, ನಾರ್ಕೋ ಅನಾಲಿಸಿಸ್ ಆಗಲಿ ಈಗಲೇ ಮಾಡುವ ಅಗತ್ಯವಿಲ್ಲ ಅನ್ನೋದು ಕೆ ವಿ ಧನಂಜಯವರ ಮಾತು. ಇನ್ನು ಸ್ಥಳ ಮಹಜರು ಜಾಗಕ್ಕೆ ಹೋಗಿ ಗಂಟೆಗಟ್ಟಲೆ ಕಾದು ಬಂದಿದ್ದಾಗಿದೆ. ಆತ ಕೂಡ ಹೇಳಿದ್ದ, ನೀವು ನಾನಿರೋ ಜಾಗಕ್ಕೆ ನಾನು ಪಾಯಿಂಟ್ ಮಾಡ್ತೀನಿ, ಅಲ್ಲಿಗೆ ಬನ್ನಿ ಅಂತ. ಆದರೆ ಪೊಲೀಸ್ನವರು ಅಲ್ಲಿಗೆ ಬರದೆ ನನಗೆ ನೀನು ಪಾಯಿಂಟ್ ಔಟ್ ಮಾಡಿಕೊಡು, ಎಲ್ಲೆಲ್ಲಿ ಹೂತಾಕಿದ್ಯಾ ಅದನ್ನು ಒಂದು ಪೇಪರ್ನಲ್ಲಿ ಮ್ಯಾಪ್ ರೀತಿ ಬರೆದು ಕೊಡು ಅನ್ನೋ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಅಂದರೆ ಏನು ಅರ್ಥ ಅನ್ನೋದನ್ನ ನೀವು ಊಹಿಸಬೇಕಾಗತ್ತೆ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ರುದ್ರಭೂಮಿ ಇದೆ ಅಂದರೆ ಕನಿಷ್ಠ ಪಕ್ಷ ಒಂದು ಇಪ್ಪತ್ತು ವರ್ಷಗಳ ಈಚೆಗೆ ಎಲ್ಲೇ ಯಾರೇ ಹೂತು ಹಾಕಿರಲಿ ಅಲ್ಲಿ ರುದ್ರಭೂಮಿಯಲ್ಲೇ ಹೂತು ಹಾಕಿರಬೇಕು. ಇನ್ನು ಅಲ್ಲಿ ಇಲ್ಲಿ ಹೂತು ಹಾಕೋದಾಗಿದ್ದರೂ ಕೂಡ ಕನಿಷ್ಠ ಪಕ್ಷ ಒಂದು ಎರಡೋ ಮೂರೋ ಮೃತದೇಹಗಳು ಸಿಗಬೇಕು. ಆದರೆ ಈ ವ್ಯಕ್ತಿ ಹೇಳ್ತಾ ಇರೋದು ನೂರಾರು. ಹಾಗಾದರೆ ಇನ್ನೆಲ್ಲೋ ಸಿಕ್ಕ ಸಿಕ್ಕ ಕಡೆ ಹೂತಿದ್ದಾನೆ ಅನ್ನೋ ಮಾಹಿತಿಗೆ ಯಾಕೆ ಪೊಲೀಸ್ ಇಲಾಖೆಯವರು ಈತನ ಸ್ಟೇಟ್ಮೆಂಟ್ಗಳನ್ನು ಪರಿಗಣಿಸ್ತಾ ಇಲ್ಲ ಅನ್ನೋದೇ ದೊಡ್ಡ ಬೇಸರ. ಸ್ನೇಹಿತರೆ, ಜುಲೈ ನಾಲ್ಕಕ್ಕೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾದಂಥ ದೂರು. ಇಲ್ಲಿಯವರೆಗೂ ಪೊಲೀಸ್ನವರಾಗಲಿ ಸರ್ಕಾರ ತೋರಿದ ನಿರ್ಲಕ್ಷ್ಯವೇ ಅಪರಾಧಿಗಳ ಹೆಡೆಮುರಿ ಕಟ್ಟಲಿಕ್ಕೆ ಸಹಾಯವಾಗುತ್ತೆ. ಅದಕ್ಕೆ ಪ್ರಮುಖ ಕಾರಣಗಳೂ ಕೂಡ ಇದೆ. ಯಾಕೆಂದರೆ ವಿ ಕೆ ಧನಂಜಯ್ ಅವರನ್ನೇ ನಂಬಿ ಬಂದಿರೋ ದೂರುದಾರನಿಗೆ ವಕೀಲರು ಕೊಟ್ಟಂತಹ ವಿಶ್ವಾಸ ಇದು. ಸದ್ಯ senior advocate V K Dhananjay ರಣನೀತಿಯನ್ನು ಕೂಡ ನಾವಿಲ್ಲಿ ಪ್ರಶಂಸೆ ಮಾಡಬೇಕಾಗತ್ತೆ. ಯಾಕೆ ಅಂದರೆ ಮೊದಲೇ ಪಬ್ಲಿಕ್ ಲಿಟಿಗೇಷನ್ ಅರ್ಜಿಯನ್ನೇನಾದರೂ ಹಾಕಿಬಿಟ್ರೆ, ಅಂದರೆ ಈ ಕೇಸ್ನಲ್ಲಿ ನಾವು P L P I L ಸಲ್ಲಿಸೋ ಅವಕಾಶವೂ ಕೂಡ ಇತ್ತು. ಈ ಮುಖಾಂತರವಾಗಿ ಹೈಕೋರ್ಟ್ ಕೂಡ ಚಾಟಿ ಏಟನ್ನು ಬೀಸ್ತಾ ಇತ್ತು. ಆದರೆ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳು ಈ ಕೇಸ್ನಲ್ಲಿ ಎಷ್ಟು ಇಂಪಾರ್ಟೆನ್ಸ್ನ ತೋರಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಆರಂಭದಲ್ಲೇ ನಾವೇನಾದರೂ ಪಿ ಐ ಎಲ್ ಹಾಕಿಬಿಟ್ರೆ. ಹಾಗಾಗಿ ಇದೀಗ ಈ ಸುದ್ದಿ ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಮಾಡಿದೆ. ಇನ್ನು ಸರ್ಕಾರ ಯಾಕೆ ಈ ವಿಳಂಬ ನೀತಿ ಅನ್ನೋದನ್ನು ಹೈಕೋರ್ಟ್ ಪಿ ಐ ಎಲ್ ಮುಖಾಂತರ ಮನವರಿಕೆ ಮಾಡಬಹುದು.
ಈಗ ಇಷ್ಟೆಲ್ಲ ಸರ್ಕಾರ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಇಷ್ಟು ತಡ ಮಾಡಿದ್ದು ಅಂದರೆ ಆತ ಹೂತು ಹಾಕಿರೋ ಜಾಗಗಳನ್ನು ಪತ್ತೆ ಹಚ್ಚಲಿಕ್ಕೆ ತನಿಖೆಯನ್ನು ಮುಂದುವರಿಸಿರೋ ವಿಚಾರವಾಗಿ ತಡ ಮಾಡಿದ್ದರ ಕುರಿತಾಗಿ ಪಿ ಐ ಎಲ್ ಇನ್ನು ಮುಂದೆ ಸಲ್ಲಿಸಿಬಿಟ್ರೆ ಹೈಕೋರ್ಟ್ ಈ ವಿಚಾರದಲ್ಲಿ ತಕ್ಕ ಪಾಠವನ್ನು ಸರ್ಕಾರಕ್ಕೆ ಕಲಿಸುತ್ತೆ ಅನ್ನೋದು ಇಲ್ಲೊಂದು ರಣನೀತಿಯು ಕೂಡ ಇರ್ಬೋದು. ಹಾಗಾದರೂ ಕೂಡ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆಗೆ ಹೈಕೋರ್ಟ್ ಚಾಟಿ ಬೀಸೋದು ಪಕ್ಕಾ ಆಗುತ್ತೆ. ಇನ್ನು ಈ ಕೇಸ್ಗೆ ಒಂದು ತೂಕ ಇನ್ನೊಂದು ಹೆಚ್ಚಾಗೂ ಕೂಡ ಬರುತ್ತೆ. ಆಮೇಲಾದರೂ ಕೂಡ ಹೈಕೋರ್ಟ್ ಸಲಹೆಯಂತೆ ಎಸ್ ಐ ಟಿ ರಚನೆ ಆದರೂ ಆಗ್ಬೋದು. ಅದು ಸಾಧ್ಯವಾಗದಿದ್ದಲ್ಲಿ ಕೇರಳ ಸರ್ಕಾರವೇ ಈ ಕೇಸ್ನ ತನಿಖೆ ನಡೆಸಲಿಕ್ಕೆ ಆಸಕ್ತಿ ತೋರ್ಬೋದು. ಅಂದರೆ ಕೇರಳ ವಿಧಾನಸಭೆಯಲ್ಲಿ ಈ ಕುರಿತಾಗಿ ನಿರ್ಣಯವೇನಾದರೂ ಅಂಗೀಕಾರವಾದರೆ ಈ ಕೇಸ್ನ ಅಲ್ಲಿನ ಸರ್ಕಾರಗಳ ಮಧ್ಯಸ್ಥಿಕೆ ಇಲ್ಲದೆ, ಒತ್ತಡವಿಲ್ಲದೆ ಸ್ವತಂತ್ರ ತನಿಖಾ ಸಂಸ್ಥೆಗಳೇ ಕೇಸನ್ನು ನಡೆಸಬಹುದು. ಇದೆಲ್ಲ ಸಾಧ್ಯ ಆಗಲಿ ಅನ್ನೋ ಉದ್ದೇಶದ ಮೇಲೆ ಕೆ ವಿ ಧನಂಜಯ ಅವರು ಹೊರಡಿಸಲಾದಂಥ ಪ್ರೆಸ್ ನೋಟ್ ಕೂಡ ಈಗ ಎಲ್ಲರ ಗಮನವನ್ನು ಸೆಳೀತಾ ಇರೋದನ್ನು ನೀವು ಗಮನಿಸಬಹುದು. ಇದು ಕೂಡ ಧನಂಜಯ ಅವರ ಒಂದು ತಂತ್ರ. ಎಲ್ಲವೂ ಇದೀಗ ರೋಚಕ ಘಟ್ಟವನ್ನು ತಲುಪಿರೋದು ಕೂಡ ಸ್ವಾಗತಾರ್ಹ. ಸ್ನೇಹಿತರೆ, ಯಾವಾಗ ದೂರ್ದಾರ ಬಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟನೋ ಮೊದಲು ಆತ ಹೂತಿಟ್ಟ ಜಾಗ ಕರ್ಕೊಂಡು ಹೋಗಬೇಕಿತ್ತು ಅನ್ನೋದು ವಾಡಿಕೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಯಾಕೆಂದರೆ ಈ ಕೇಸ್ನ ಸೀರಿಯಸ್ನೆಸ್ನ ನಾವು ನೋಡಿದಾಗ. ಆದರೆ ನಾನು ಆ ಜಾಗಕ್ಕೆ ಹೋಗಿ ವಕೀಲರ ಮೂಲಕ ಕಾಲ್ ಮಾಡಿಸ್ತೀನಿ, ಅದಾದಮೇಲೆ ಪೊಲೀಸ್ನವ್ರು ನೀವು ಅಲ್ಲಿಗೆ ನಿಮ್ಮ ಫಿಂಗರ್ ಪ್ರಿಂಟ್ ಎವಿಡೆನ್ಸ್ ಆಗಿರ್ಬೋದು, ಜೊತೆಗೆ ಎಫ್ ಎಸ್ ಎಲ್ ಟೀಮ್ ಆಗಿರ್ಬೋದು, ಎಲ್ಲವನ್ನು ಕರೆದುಕೊಂಡು ಬನ್ನಿ. ಮೊದಲು ನಾನು ಆರಂಭ ಆ ಜಾಗಕ್ಕೆ ಹೋಗ್ತೀನಿ, ಅದಾದಮೇಲೆ ಆ ಜಾಗಕ್ಕೆ ಹೋಗ್ತೀನಿ, ಅಲ್ಲಿವರೆಗೂ ನಾನು ಆ ಜಾಗಗಳನ್ನೇ ತೋರಿಸಲ್ಲ ಅಂತ ದೂರದಾರ ಹೇಳಿದ್ದ. ಆದರೆ ಇದೇ ಬೆಳ್ತಂಗಡಿಯ ಪೊಲೀಸ್ನವರು, ಅಂದರೆ ಧರ್ಮಸ್ಥಳ ಬೆಳ್ತಂಗಡಿಯ ಪೊಲೀಸ್ನವರು ಈಗ ಬ್ರೈನ್ ಮ್ಯಾಪಿಂಗ್ಗೆ ಕೋರ್ಟ್ ಅನುಮತಿಯನ್ನು ಕೇಳ್ತಿದ್ದಾರೆ. ಇದು ಇನ್ನೂ ಕೂಡ ನಿಗೂಢ. ಇನ್ನೂ ಒಂದು ಕಾನ್ಫಿಡೆಂಟ್ ಸುದ್ದಿ ಕೂಡ ನಿಮಗೆ ಹೇಳಲೇಬೇಕು ಸ್ನೇಹಿತರೆ. ಈ ಕೇಸ್ನಲ್ಲಿ ತನಿಖಾಧಿಕಾರಿಯ ನೇಮಕದ ಬಗ್ಗೆಯೂ ಕೂಡ ಕೆ ವಿ ಧನಂಜಯ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಅಂದರೆ ಇಂಥ ಕೇಸ್ನಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಆಫೀಸರ್ ಕೇವಲ ಆತನಿಗೆ ಇಪ್ಪತ್ತೊಂಬತ್ತು ವಯಸ್ಸು, ಆತ ಯಾವ ದೊಡ್ಡ ದೊಡ್ಡ ಕೇಸ್ಗಳನ್ನ ಹ್ಯಾಂಡಲ್ ಮಾಡಿದ್ದಾನೆ ಅನ್ನೋ ರೀತಿಯಾಗಿ ಇಲ್ಲಿ ಆತನನ್ನು ನೇಮಕ ಮಾಡಿದ್ದೀರಿ. ಆತನಿಗೆ ಅನುಭವವೂ ಕೂಡ ಕಮ್ಮಿ ಇದೆ. ಯಾವ ಉದ್ದೇಶದ ಆಧಾರದ ಮೇಲೆ ಈತನನ್ನು ನೀವು ನೇಮಕ ಮಾಡಿದ್ದೀರಿ? ಎಲ್ಲೋ ಒಂದು ಕಡೆ ಸರ್ಕಾರ ಹೇಳಿದ್ರೆ ಈತ ಕೇಳ್ತಾನೆ ಅನ್ನೋ ಉದ್ದೇಶವಾಗಿ ಏನಾದರೂ ಆತನನ್ನು ನೇಮಕ ಮಾಡಿದ್ದೀರಾ ಅನ್ನೋ ರೀತಿಯಾಗಿ ಪ್ರಶ್ನೆಗಳನ್ನು ಮಾಡ್ತಾ ಇರೋದು. ಸ್ನೇಹಿತರೆ, ಇಲ್ಲಿಯವರೆಗೂ ಕೂಡ ಈ ಸಾಕ್ಷ್ಯಾಧಾರ ಅಂದರೆ ದೂರ್ದಾರ ಆತ ಕೆ ವಿ ಧನಂಜಯ ಅವರ ಮುಂದೆ ಬಂದು ಎಲ್ಲ ಮಾಹಿತಿಗಳನ್ನು ಕೂಡ ಹಂಚಿಕೊಂಡಿದ್ದಾನೆ. ಇನ್ನೊಂದು ಕಡೆ ಕೋರ್ಟ್ ಮುಂದೆ ಅಂದರೆ ಜಡ್ಜ್ ಮುಂದೆಯೂ ಕೂಡ ಆತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾನೆ. ಅಲ್ಲಿ ಯಾವ ಅಪರಾಧಿಗಳ ಹೆಸರನ್ನು ಹೇಳಬೇಕಾಗಿದೆ ಅಲ್ಲಿ ಹೇಳಿದ್ದಾನೆ. ಇನ್ನೂ ಒಂದು ಕಡೆ ಆತ ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾನೆ ಅಂದರೆ ತಾನು ಎಲ್ಲ ಹೂತಿಟ್ಟಿರುವ ಜಾಗಗಳನ್ನು ಇಂದಿಗೂ ಕೂಡ ನೆನಪಿನಲ್ಲಿ ಇಟ್ಕೊಂಡಿದ್ದಾನಂತೆ. ಇಂಥ ಜಾಗದಲ್ಲೇ ಹೂತಿದ್ದೀನಿ ಅನ್ನೋ ಕುರಿತಾಗಿ, ಜೊತೆಗೆ ಒಬ್ಬ ಶಾಲಾ ಬಾಲಿಕೆಯನ್ನು ಕೂಡ ಆತ ಹೂತಿರೋದನ್ನು ಕೂಡ ನೆನಪು ಮಾಡಿಕೊಂಡಿದ್ದಾನೆ. ಹಾಗಾಗಿ ಅಲ್ಲಿ ಆತ ಸ್ಥಳಗಳನ್ನು ತೋರಿಸಿದ್ರೆ ಈ ಕೇಸ್ಗೆ ಇನ್ನೊಂದು ಆಯಾಮ ಕೂಡ ಸಿಗುತ್ತೆ. ಒಟ್ಟಾರೆಯಾಗಿ ಅಟ್ಲೀಸ್ಟ್ ಈ ಕೇಸ್ ಮುಂದೆ ಚಾಲೂ ಆಗಬೇಕು. ಇನ್ನೊಂದು ಕಡೆ ಆತ ತೋರಿಸ್ತೀನಿ ಅಂತ ಹೇಳಿ ಅಲ್ಲಿ ಹೋಗಿ ತೋರಿಸದೇ ಇದ್ದರೂ ಕೂಡ ಇಲ್ಲಿಯವರೆಗೂ ನಾವು ಮಾಡಿರ್ತಕ್ಕಂಥ ಆರೋಪಿಗಳಿಗೆ ಜೊತೆಗೆ ಯಾರೆಲ್ಲ ಅಪರಾಧಿಗಳು ಅಂತ ಹೇಳ್ತಾ ಇದ್ವಿ ಅವ್ರಿಗೆಲ್ರಿಗೂ ಕೂಡ ಅಪರ್ ಹ್ಯಾಂಡ್ ಸಿಗುತ್ತೆ, ಅಟ್ಲೀಸ್ಟ್ ಅದನ್ನಾದರೂ ಮಾಡಿ ಅನ್ನೋದಷ್ಟೇ ಕೆ ವಿ ಧನಂಜಯವರ ವಾದ. ಇವೆಲ್ಲವನ್ನು ಕೂಡ ನಾವು ಸೂಕ್ಷ್ಮವಾಗಿ ನೋಡ್ತಾ ಇದ್ದೀವಿ. ನೋಡೋಣ ಮುಂದೆ ಏನಾಗಬಹುದು ಅನ್ನೋ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.